ತುಂಬ ಜನ ವಿಡಿಯೋಸ್ನ ನೋಡ್ತಿದ್ದಾರೆ, ಬಟ್ ಯಾರು ಸಬ್ಸ್ಕ್ರೈಬ್ ಅಂತೂ ಮಾಡ್ತಿಲ್ಲ. ಪ್ಲೀಸ್ ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ, ನನ್ನ ಕೂಡ ಸಪೋರ್ಟ್ ಮಾಡಿ. Okay, thank you. Hello everyone, welcome to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಏನಂತಂದರೆ ನಮ್ಮ Shop tour. ತುಂಬ ದಿನದಿಂದ ಅನ್ಕೊಂತಾನೆ ಇದ್ದೀನಿ Shop tour ಮಾಡಬೇಕು ಮಾಡಬೇಕು ಅಂತ. ಸೊ ನನಗಂತೂ ಟೈಮೇ ಸಿಕ್ಕಿಲ್ಲ. ಇವತ್ತಂತೂ ಹೆಂಗಾದ್ರೂ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಮಾಡ್ತಾ ಇದ್ದೀನಿ. ಈಗ ನಮ್ಮ ಶಾಪಲ್ಲಿ ಫ್ರೇಮ್ಸ್ ಆಗಲಿ ಲೆನ್ಸ್ ಆಗಲಿ ಯಾವ ಥರ ಬ್ರ್ಯಾಂಡ್ಸ್ ಇದೆ ಅಂತ ಹೇಳಿಬಿಟ್ಟು ನಾನು ಕಂಪ್ಲೀಟ್ ಡೀಟೇಲ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ನೋಡ್ತಿದ್ದೀರಲ್ಲ, ಇದೇ ನಮ್ಮ ಶಾಪ್. ಇದು ಫ್ರೇಮ್ಸ್ ಕಲೆಕ್ಷನ್ ಅಂತೂ ಖಾಲಿ ಆಗ್ತಾನೇ ಇರುತ್ತೆ, ಆಮೇಲೆ ನ್ಯೂ ಸ್ಟಾಕ್ ಬರ್ತಾನೆ ಇರುತ್ತೆ. ಸೊ ನಾವಿಲ್ಲಿ ಬಂದಾಗ ಆರಾಮಾಗೆ ಟೈಮ್ ತಗೊಂಡು ನಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಾವು ಆರಾಮಾಗೆ ತಗೋಬೋದು. ಬಟ್ ತುಂಬ ಕಲೆಕ್ಷನ್ಸ್ ಇದೆ ಆ್ಯಂಡ್ ತುಂಬ ಚೆನ್ನಾಗಿದೆ. ಒಳ್ಳೆ ರೀಸನಬಲ್ ಪ್ರೈಸಸಲ್ಲಿ ಕೂಡ ನಮ್ಮ ಹತ್ರ ಸಿಗುತ್ತೆ. ಆ್ಯಂಡ್ ನಮ್ಮ ಮನಸ್ಸಿಗೆ ತಕ್ಕಂಥ ಫ್ರೇಮ್ನ ನಾವು ಸೆಲೆಕ್ಟ್ ಮಾಡ್ಕೋಬೋದು. ಮೇಯ್ನ್ ಕಿಡ್ಸ್ಗೆ ಮತ್ತು ಯಂಗ್ಸ್ಟರ್ಸ್ಗೆ, ಸೀನಿಯರ್ಸ್ಗೆ ಎಲ್ಲರಿಗೂ ತುಂಬ ಚೆನ್ನಾಗಿರೋ ಕಲೆಕ್ಷನ್ ನಮ್ಮ ಹತ್ರ ಇದೆ. ನೀವೇನಾದರೂ ನಮ್ಮ ಶಾಪ್ನ ವಿಸಿಟ್ ಮಾಡಬೇಕು ಅಂದರೆ ನಮ್ಮ ಶಾಪ್ ವಿಸಿಟಿಂಗ್ ಕಾರ್ಡ್ ನಾನು ವಿಡಿಯೋ ಲಾಸ್ಟಲ್ಲಿ ನಾನು ಆ್ಯಡ್ ಮಾಡಿದ್ದೀನಿ, ಒಂದ್ಸಲ ಚೆಕ್ ಮಾಡಿ. ಹಾಗೆ ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದಂಗೆ ನೋಡಿ. ಇನ್ ಕೇಸ್ ನೀವು ಸ್ಕಿಪ್ ಮಾಡಿದ್ರೆ ನೀವು ತುಂಬ ಇನ್ಫಾರ್ಮೇಷನ್ ವಿಡಿಯೋನ ಮಿಸ್ ಮಾಡ್ಕೊತೀರಾ. ಆಮೇಲೆ ನಮ್ಮಲ್ಲಿ ಫ್ರೀ I testing ಕೂಡ ಇದೆ. ನೀವೇನಾದರೂ ಫ್ರೇಮ್ ಆಗಲಿ ಲೆನ್ಸ್ ಆಗಲಿ ಏನಾದರೂ ಒಂದು ಪರ್ಚೇಸ್ ಮಾಡಿದ್ರು ಕೂಡ free eye testing and only eye testing ಮಾತ್ರ ಬೇಕು ಅಂದರೆ 200 ರುಪೀಸ್ನ ಪೇ ಮಾಡಿಸ್ಕೊತೀವಿ. ಇಲ್ಲಿ ಬಂದರೆ ನಮಗೆ I testing room ಇದೆ. ಆಮೇಲೆ ಇಲ್ಲಿ ಸರ್ಟಿಫಿಕೇಟ್ಸು, ನಮ್ಮ ಹಸ್ಬೆಂಡ್ ಅಚೀವ್ ಮಾಡಿರೋ ಸರ್ಟಿಫಿಕೇಟ್ಸ್ ಎಲ್ಲ ಇಲ್ಲಿ ಹಾಕಿದ್ದಾರೆ. ನಮ್ಮ ಹಸ್ಬೆಂಡ್ ಕ್ವಾಲಿಫಿಕೇಷನ್ ಬಂದು BSc in optometric. And ಇಲ್ಲಿ ನೋಡ್ತಿದ್ದೀರಲ್ಲ, ಇದು AR machine, ಅಂದರೆ ಆಟೋ ರಿಫ್ಲೆಕ್ಟರ್ ಮಿಷನ್. ಇದರಲ್ಲೇ ನಮಗೆ ಆಪ್ಟಿಷಿಯನ್ I ಟೆಸ್ಟ್ನ ಮಾಡೋದು. ಈ ಫ್ರೇಮ್ಸ್ ಎಲ್ಲ ನಮಗೆ international brands. Okay, international brands ನಮ್ಮ ಹತ್ರ ಏನೆಲ್ಲ ಸಿಗುತ್ತೆ ಅಂತ ಹೇಳಿದ್ರೆ ರೆಬ್ಯಾನ್ ಇದೆ, ಮತ್ತೆ ನ್ಯೂಮಿ ಪ್ಯಾರಿಸ್ and Tommy Hilfiger and Stepper ಇದೆ, ಕ್ಯಾಲ್ವಿನ್ ಕ್ಲೀನ್ ಇದೆ, ನೆಕ್ಸ್ಟ್ ಓಗ್ ಇದೆ. ಸೊ ಈ ತರ ಹಲವಾರು ಬ್ರ್ಯಾಂಡ್ಸ್ ನಮ್ಮ ಹತ್ರ ಸಿಗುತ್ತೆ. ಓಕೆ, ಇಲ್ಲಿ ಮತ್ತೆ ಇಲ್ಲಿ ಎಲ್ಲ ಕಡೆನೂ ನಮಗೆ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಸ್ ಫ್ರೇಮ್ಸ್ ಇರೋದು. ಅಂಡ್ ಈ ಕಡೆ ಬಂದ್ರೆ ಮಕ್ಳದಿದೆ. ಸೊ ಮಕ್ಳದ್ದು ಏನೆಲ್ಲ ಇದೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ. ಸೊ ಮಕ್ಳದೆಲ್ಲ ಏನೆಲ್ಲ ಇದೆ ಅಂತ ಹೇಳಿದ್ರೆ, ಸ್ವಲ್ಪ ಜನಕ್ಕೆ ಫ್ಯಾನ್ಸಿಯಾಗೆ ಕೇಳ್ತಿರ್ತಾರೆ ಮಕ್ಳಿಗೆ ಚೆನ್ನಾಗಿ ಕಾಣಲಿಕ್ಕೆ. ಸೊ ಫ್ಯಾನ್ಸಿಯಾಗೆ ಅದೆಲ್ಲ ಇದೆ ನಮ್ಮ ಹತ್ರ. ಆ್ಯಂಡ್ ಸ್ವಲ್ಪ ಜನ ಮಕ್ಕಳು ಜಾಸ್ತಿ ಕೆಳಗೆಲ್ಲ ಬೀಳಿಸ್ತಿರ್ತಾರೆ, ಮಕ್ಕಳು ಬೀಳ್ತಾನೆ ಇರ್ತಾರೆ. ಸೊ ಅವ್ರಿಗೆಲ್ಲ ತುಂಬ ಸ್ಕ್ರ್ಯಾಚ್ ಎಲ್ಲ ಆಗಬಾರ್ದು. ಸೊ ಅಂಥವೆಲ್ಲನೂ ನಮ್ಮ ಹತ್ರ ಸಿಗುತ್ತೆ. ಅದೇನು ಇದೆಲ್ಲಿ ಇಲ್ಲಿ ನೋಡ್ತಿದ್ದೀರಲ್ವಾ, ಇದೆಲ್ಲ ಫ್ಲೆಕ್ಸಿಬಲ್. ಇದು ಇನ್ ಕೇಸ್ ಮಕ್ಕಳು ಕೆಳಗೆ ಬಿದ್ರೂ ಕೆಳಗೆ ಹಾಕಿದ್ರೂ ಇದು ಮುರಿದೋಗಲ್ಲ. ಸೊ ಆ ಥರ ಫ್ರೇಮ್ಸ್ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ. ಮತ್ತೆ ಸೊ ನಿಮಗೆಲ್ಲ ಫ್ಯಾನ್ಸಿ ಫ್ಯಾನ್ಸಿ ಆಗಿ ಏನಾದರೂ ಬೇಕು ಅಂತ ಹೇಳಿದ್ರೆ ಈ ಥರ ಕಲರ್ಸ್ ಕಲರ್ಸು, ಕೆಲವೊಂದು ಮಕ್ಕಳೆಲ್ಲ ತುಂಬ ಕಲರ್ಸ್ನ ಕೂಡ ಇಷ್ಟಪಡ್ತಿರ್ತಾರಲ್ಲ, ಸೊ ಅಂಥ ಮಕ್ಕಳಿಗೆ ಈ ಥರ ಫ್ಯಾನ್ಸಿ ಫ್ರೇಮ್ಸ್ ಕೂಡ ನಮ್ಮ ಹತ್ರ ಇದೆ. ಸೊ ಇಲ್ಲೆಲ್ಲ ನೋಡ್ತಿದ್ದೀರಲ್ಲ, ಇದೆಲ್ಲ ಡಿಸೈನರ್ ಫ್ರೇಮ್ಸ್. ಓಕೆ, ನಮಗೆ ಟೈಪ್ಸ್ ಆಫ್ ಫ್ರೇಮ್ಸ್ ಅಲ್ಲಿ ರಿಮ್ಲೆಸ್ ಇರುತ್ತೆ, ರೌಂಡ್ ಫ್ರೇಮ್ ಇರುತ್ತೆ, ಶೆಲ್ ಫ್ರೇಮ್ ಇರುತ್ತೆ, ಹಾಗೆ ಫುಲ್ ಫ್ರೇಮ್ ಇರುತ್ತೆ ಆ್ಯಂಡ್ ಹಾಫ್ ಫ್ರೇಮ್ ಇರುತ್ತೆ. ಸೊ ರಿಮ್ಲೆಸ್ ಅಂದರೆ ನಮಗೆ ಈ ಥರ ಇರುತ್ತೆ, ನೋಡಿದ್ರಲ್ಲ, ಲೈಕ್. ಸೊ ಈ ರಿಮ್ಲೆಸ್ ಫ್ರೇಮ್ನ ಜಾಸ್ತಿ ಯೂಸ್ ಮಾಡೋದು ನಾವು ಸ್ಪೆಕ್ಸ್ ಹಾಕಿದ್ರು ಹಾಕಿಲ್ಲ ಅನ್ನೋ ಥರ ಕಾಣಿಸ್ಬೇಕು ಅಂತಂದರೆ, ಸೊ ನಾವು ಇದನ್ನು ಚೂಸ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ದೂರದಿಂದ ನೋಡಿದ್ರೆ ಇದು ನಾವು ಸ್ಪೆಕ್ಸ್ ಹಾಕಿದೀವಿ ಅಂತಲೂ ಕಾಣಲ್ಲ. ಸೊ ಅದಕ್ಕೆ ಯೂಸ್ ಮಾಡ್ತಾರೆ ಇದು ರಿಮ್ಲೆಸ್. ಆಮೇಲೆ ವೆಯ್ಟ್ಲೆಸ್ ಕೂಡ ಇರುತ್ತೆ ರಿಮ್ಲೆಸ್ ಫ್ರೇಮಲ್ಲಿ, ನಮಗೆ ತುಂಬ ವೆಯ್ಟ್ಲೆಸ್ ಬರುತ್ತೆ. Next round frame. Round frame ಗೊತ್ತಲ್ಲ, ಈಗ ತುಂಬ ಟ್ರೆಂಡ್ ಆಗಿಬಿಟ್ಟಿದೆ, ತುಂಬ ಯಂಗ್ಸ್ಟರ್ಸ್ ಎಲ್ಲ ತುಂಬ ಜನ ಯೂಸ್ ಮಾಡ್ತಿರ್ತಾರೆ ಆ್ಯಂಡ್ ನೋಡೋಕೆ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇದು round frame. Next full frame. Full frame ಅಂದರೆ ಹಾಕಿದ್ಮೇಲೆ ಹೆಂಗೆ ಕಾಣಿದ್ರು ಓಕೆ, ನಮಗೆ ನೀಟಾಗಿ ಕಾಣಬೇಕು, ವರ್ಕ್ ಮಾಡಬೇಕಾದ್ರೆ ಚೆನ್ನಾಗಿ ಕಾಣಬೇಕು ಅಂಥವ್ರು ಇದನ್ನು ಚೂಸ್ ಮಾಡ್ಕೊತಾರೆ. ನೆಕ್ಸ್ಟ್ ಇದು ಹಾಫ್ ಫ್ರೇಮ್. ಹಾಫ್ ಫ್ರೇಮ್ ಯೂಸ್ ಮಾಡೋರು ಹಾಫ್ ಫ್ರೇಮ್ ಯೂಸ್ ಮಾಡ್ತಾರೆ. ಇದೊಂಥರ ಶೆಲ್ ಫ್ರೇಮ್ ಮತ್ತು ಕ್ಯಾಟ್ I shape ಅಂತ ಹೇಳ್ತಾರೆ. ಸೊ ಆ ಥರ ಇದು ಕೂಡ ಇವಾಗೆಲ್ಲ ತುಂಬ ಟ್ರೆಂಡಿಂಗಲ್ಲಿದೆ. ಸೊ ಈ ಥರ ಟೈಪ್ಸ್ ಆಫ್ ಫ್ರೇಮ್ಸ್ ಇದೆ. ನೆಕ್ಸ್ಟ್ ಟೈಪ್ಸ್ ಆಫ್ ಲೆನ್ಸ್ ನಾನು ನಿಮಗೆ ಹೇಳ್ತೀನಿ. ನಮ್ಮ ಹತ್ರ ಲೆನ್ಸ್ ಬ್ರ್ಯಾಂಡ್ಸ್ ಏನಿದೆ ಅಂತಂದರೆ ಜೈಸ್ ಇದೆ, ಎಸಿಲಾರ್ ಇದೆ, ನೋವಾ ಇದೆ ಆ್ಯಂಡ್ ಹೋಯಾ ಆ್ಯಂಡ್ ಟ್ರಾನ್ಸ್, ಇದೆಲ್ಲ ನಮ್ಮ ಹತ್ರ ಅವೈಲೇಬಲ್ ಇದೆ. ಸೊ ಇದೆಲ್ಲ ಬ್ರ್ಯಾಂಡ್ಸು ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಆಮೇಲೆ ನಿಮ್ಗೆ ಏನಾದರೂ ತುಂಬ ಕಮ್ಮಿ ಪ್ರೈಸಲ್ಲಿ ಲೆನ್ಸ್ ಬೇಕು ಅಂತಂದರೆ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ. ಅದೆಲ್ಲ ನಾರ್ಮಲ್ ಬ್ರ್ಯಾಂಡ್ಸು. ಸೊ ಅದು ಕೂಡ ನಮ್ಮ ಹತ್ರ ಸಿಗುತ್ತೆ. Next contact lens. Okay, contact ಲೆನ್ಸ್ನ use ಮಾಡೋದು ಯಾರಂದರೆ ಸ್ವಲ್ಪ ಜನಕ್ಕೆ ಸ್ಪೆಕ್ಸ್ ಹಾಕೊಳ್ಳೋಕೆ ಇಷ್ಟ ಆಗಲ್ವಲ್ಲ, ಅಂಥವ್ರು ಯೂಸ್ ಮಾಡ್ತಾರೆ. ಆಮೇಲೆ ಜಾಸ್ತಿ ಪವರ್ ಇದ್ದು ಸ್ಪೆಕ್ಸ್ ಹಾಕೊಳ್ಳೋಕ್ಕೆ ತುಂಬ ಕಷ್ಟ ಆಗುತ್ತೆ ಅಂದರೆ ಅಂಥವ್ರು ಯೂಸ್ ಮಾಡ್ತಾರೆ. ಆಮೇಲೆ ಕಾಸ್ಮೆಟಿಕ್ ಪರ್ಪಸ್ಗೆ ಕೂಡ ಯೂಸ್ ಮಾಡ್ತಾರೆ. ಸೊ ಇದರೆಲ್ಲ ಬ್ರ್ಯಾಂಡ್ಸ್ ಏನಿದೆ ಅಂದರೆ ಅಕ್ಯೂ ಇದೆ, ನೆಕ್ಸ್ಟ್ ಆಲ್ಕನ್ ಇದೆ, ಬಂದು ಬಾಷ್ ಅಂಡ್ ಲಾಂಬ್. ಸೊ ಇಷ್ಟು ಮೂರು ಥರ ಇದೆ. ಆ್ಯಂಡ್ ಇದರಲ್ಲಿ ಕಾಸ್ಮೆಟಿಕ್ ಪರ್ಪಸ್ಗೆ ಇದು ಕಾಂಟ್ಯಾಕ್ಟ್ ಲೆನ್ಸಲ್ಲಿ ಕಲರ್ಸ್ ಕೂಡ ಅವೈಲೇಬಲ್ ಇದೆ. Grey colour, green colour, blue colour. So ಈ ಥರ ಕಲರ್ಸ್ ಕೂಡ ಅವೈಲೇಬಲ್ ಇದೆ. ಇದು ಕಾಸ್ಮೆಟಿಕ್ ಪರ್ಪಸ್ಗೆ ಯೂಸ್ ಮಾಡೋರಿಗೆ ಕಲರ್ಸ್ ಕೂಡ ಯೂಸ್ ಆಗುತ್ತಲ್ಲ, ಸೊ ಆ ಥರ.
ನೋಡಿ, ನಿಮ್ಗೆ ಕಾಣಿಸ್ತಿದೆ ಅಲ್ವಾ, ಬ್ಲೂ ಮತ್ತು ಕಲರ್ಸು ಲೆನ್ಸಸ್ ಎಲ್ಲ ತುಂಬ ಕಲರ್ಸ್ ಇದೆ ನೋಡಿ. ಎಲ್ಲೋ ಇದೆ, ಬ್ಲೂ ಇದೆ.
ಕಾಂಟ್ಯಾಕ್ಟ್ ಲೆನ್ಸ್ ಬಗ್ಗೆ ಗೊತ್ತಿಲ್ದಿರೋರಿಗೆ ನಾನೊಂದು ಪಾಯಿಂಟ್ ಹೇಳ್ತೀನಿ ಕೇಳಿ. ಇನ್ ಕೇಸ್ ನಮಗೆ ಕಾಂಟ್ಯಾಕ್ಟ್ ಲೆನ್ಸ್ ಬೇಕು, ನಾವು ಫಸ್ಟ್ ಟೈಮ್ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಾಗ ನಾವು ಖಂಡಿತ ಆಪ್ಟಿಕಲ್ಸ್ಗೆ ಹೋಗ್ಬಿಟ್ಟು ಆಪ್ಟಿಷಿಯನ್ ಹತ್ರ ಟೆಸ್ಟ್ ಮಾಡಿಸಿ, ಆಮೇಲೆ ಆಪ್ಟಿಷಿಯನ್ ಮುಖಾಂತರ ಅವರು ಏನೆಲ್ಲ ಸಜೆಷನ್ಸ್ ಕೊಡ್ತಾರೆ, ನಾವು ಕಾಂಟ್ಯಾಕ್ಟ್ ಲೆನ್ಸ್ನ ಹಾಕೋದಕ್ಕಿಂತ ಮುಂಚೆ ಹಾಕಾದ್ಮೇಲೆ ನಾವು ಏನೆಲ್ಲ ಪ್ರಿಕಾಷನ್ಸ್ನ ತಗೋಬೇಕು ಅದನ್ನೆಲ್ಲ ಅವರು ನಮಗೆ ಸಜೆಸ್ಟ್ ಮಾಡ್ತಾರೆ. ಸೊ ಅದನ್ನೆಲ್ಲ ನಾವು ಕೇಳಿಕೊಂಡು ಆಮೇಲೆ ನಾವು ಯೂಸ್ ಮಾಡಬೇಕು. Next sunglasses, world number 1 sunglasses ಅಂದರೆ ನಮಗೆ ಮಾವಿಸನ್. ಓಕೆ, ಈ ಸನ್ಗ್ಲಾಸ್ ಅಲ್ಲಿ ನಮಗೆ ತುಂಬಾ ಫ್ಯೂಚರ್ಸ್ ಇದೆ. ಅದೇನಂತಂದ್ರೆ ಇನ್ ಕೇಸ್ ನಾವು ಹೊರಗಡೆ ಎಲ್ಲಾದ್ರೂ ಹೋದಾಗ, ಟ್ರಿಪ್ ಹೋದಾಗ ತುಂಬಾ ಅಡ್ವೆಂಚರ್ಸ್ ಎಲ್ಲ ನೋಡ್ತಾ ಇರ್ತೀವಲ್ಲ, ಸೊ ಅಂತ ಟೈಮಲ್ಲಿ ನಮಗೆ ತುಂಬಾ ಕ್ಲಾರಿಟಿ ಅಂತೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರತ್ತೆ. ಆಮೇಲೆ ಬಿಸಿಲಿಗೆಲ್ಲ ಹೋದಾಗ ನಮಗೆ ಕೂಲ್ ಇರತ್ತೆ, ನಮ್ಮ ಐಸ್ ಕೂಡ ತುಂಬಾ ಅಂದ್ರೆ ತುಂಬಾ ಕೂಲ್ ಇರುತ್ತೆ. ನೆಕ್ಸ್ಟ್ ಸೊ ಈ ತರ ಎಲ್ಲ ತುಂಬಾ ಫ್ಯೂಚರ್ಸ್ ಇದೆ. ಇನ್ ಕೇಸ್ ನಿಮಗೆ ಇದ್ರ ಬಗ್ಗೆ ಫುಲ್ ಡೀಟೇಲ್ಸ್ ಬೇಕು ಅಂದ್ರೆ ಒಂದ್ಸಲ ನೀವು ಗೂಗಲ್ ಮಾಡಿ, ನಿಮಗೆ ಗೊತ್ತಾಗುತ್ತೆ.
ಆ್ಯಂಡ್ ಸನ್ ಗ್ಲಾಸಸ್ ಕೂಡ ತುಂಬ ಇದೆ ಆ್ಯಂಡ್ ಕಲೆಕ್ಷನ್ ಜಾಸ್ತಿ ಇದೆ. ನಿಮಗೆ ಲೋ ಬಡ್ಜೆಟಿಂದ ಬೇಕು ಅಂತಂದರೆ 1500ಇಂದ ಕೂಡ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಒಂದ್ಸಲ ನಮ್ಮ ಶಾಪ್ಗೆ ವಿಸಿಟ್ ಮಾಡಿದ್ರೆ ನೀವೆಲ್ಲ ಚೆಕ್ ಮಾಡ್ಬೋದು. ಇಲ್ಲಿ ನೋಡ್ತಿದ್ದೀರಲ್ವ, ಇದೇ ನಮ್ಮ ಶಾಪ್ ಅಡ್ರೆಸ್. ಆಮೇಲೆ ನಾವು ಕಾಂಟ್ಯಾಕ್ಟ್ ಲೆನ್ಸ್ನ ಯೂಸ್ ಮಾಡಿದ್ರು ಇಲ್ಲ ಸ್ಪೆಕ್ಸ್ ಯೂಸ್ ಮಾಡಿದ್ರು ನಾವು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಸೊಲ್ಯೂಷನ್ ಅಂತೂ ಬೇಕಲ್ವ. ಸೊ ಆ ಸೊಲ್ಯೂಷನ್ ಇದೆಲ್ಲ ಬರುತ್ತೆ. ಆ್ಯಂಡ್ ಕಾಂಟ್ಯಾಕ್ಟ್ ಲೆನ್ಸ್ಗೆ ಸಪ್ರೇಟ್ ಇದೆ. ನಾವು ವಾಟರಲ್ಲಿ ಇಲ್ಲ ಅಂತಂದರೆ ಕ್ಲಾತ್ ಇರುತ್ತಲ್ಲ, ಅದರಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇರ್ತೀವಿ. ಸೊ ಈ ಥರ ಸೊಲ್ಯೂಷನ್ ಯೂಸ್ ಮಾಡಿ 15 ಡೇಸ್ಗೆ ಒನ್ಸ್ ಇಲ್ಲ ಮಂತ್ಲಿ ಒನ್ಸ್ ನಾವು ಕ್ಲೀನ್ ಮಾಡೋದ್ರಿಂದ ನಮ್ಮ ಸ್ಪೆಕ್ಸ್ ತುಂಬ ವರ್ಷ ಬಾಳಿಕೆ ಬರುತ್ತೆ. ಆ್ಯಂಡ್ ಅದರಲ್ಲಿ ಏನೂ ಸ್ಕ್ರ್ಯಾಚಸ್ ಕೂಡ ಬರಲ್ಲ, ತುಂಬ ಚೆನ್ನಾಗಿರುತ್ತೆ.
ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ. ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Okay, thank you for watching. Bye bye.